ಕೊಡಗಿನಲ್ಲಿ ಭಾರೀ ಗಾಳಿ ಮಳೆಯಿಂದಾಗಿ ಅಪಾರ ಹಾನಿ ಸಂಭವಿಸುತ್ತಿದೆ. ನಾಪೋಕ್ಲು ಸಮೀಪದ ಚೋನಕೆರೆಯ ಕುಂಬಂಡ ಆನಂದ ಮತ್ತು ತಿಮ್ಮಯ್ಯ ಅವರ ತೋಟದ ಲೈನ್ ಮನೆ ಮೇಲೆ ಭಾರೀ ಗಾತ್ರದ ಮರ ಬಿದ್ದು ಹಾನಿ ಸಂಭವಿಸಿದೆ. ಲೈನ್ ಮನೆಯ ಗೋಡೆ ಹಾಗೂ ಶೀಟ್ಗಳಿಗೆ ಹಾನಿಯಾಗಿದೆ. ಮನೆಯಲ್ಲಿ ಯಾರೂ ಇಲ್ಲದಿದ್ದ ಕಾರಣ ಸಂಭಾವ್ಯ ಅನಾಹುತ ತಪ್ಪಿದಂತಾಗಿದೆ. ಮರ ಬಿದ್ದು ಕೂರುಳಿ ಎಮ್ಮೆಮಾಡು ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಂ ಪ್ರತೀಪ ಹಾಗೂ ಸ್ಥಳೀಯರ ನೆರವಿನಿಂದ ಮರವನ್ನು ತೆರವುಗೊಳಿಸಲಾಯಿತು.
ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಂಬಂಡ ಆನಂದ ಹಾಗೂ ತಿಮ್ಮಯ್ಯನವರ ತೋಟದಲ್ಲಿ ಒಂದು ಭಾರಿ ಗ್ರಾ ಗಾತ್ರದ ಮರ ಬಿದ್ದು ಕುಂಬಂಡ ಆನಂದ ಎಂಬವರ ಲೈನ್ ಮನೆ ಮೇಲೆ ಸ್ವಲ್ಪ ಹಾನಿಯಾಗಿದೆ.
ಹ್ಞೂ ಹಾಂ ಎಂತಪ್ಪ? ಅದೇ ಇದು ಬಂದರೆ ಆಗ್ತದೆ.
ಕಾಣ್ಬೋದು ಈ
ಅದಕ್ಕೆ ಅದು ಅದು ಆ ಗೋಡೆಗೆ ಸಮವಾಗಿ ಇದು ಶೀಟು ಎರಡು ಶೀಟ್ ಮೇಲೆ ಅದ್ರ ಮೇಲೆ ತಂದು ಹಾಕಿದ್ದು ಉತ್ತಮ ಅಂತ ಕಂಡರೆ.
ಯಾವ ರೀತಿ ಮರ ಬಿದ್ದಿದೆ ಅಂತ. ಅವರ ಲೈನ್ ಮನೆಯ ಗೋಡೆ ಹಾಗೂ ಶೀಟಿಗೆ ಹಾನಿಯಾಗಿದೆ.
ಹ್ಞೂ
ಅಕ್ಕಪಕ್ಕದಲ್ಲಿ ಕೆಲವು ಮನೆಗಳಿದೆ, ಯಾವುದೇ ತೊಂದರೆ ಆಗಲಿಲ್ಲ. ಗ್ರಾಮಸ್ಥರೆಲ್ಲ ಕೂಡಿ
ಹೋಗಿ ಆಗ
ಈ ಮರವನ್ನು ತೆರವುಗೊಳಿಸುವ ಕಾರ್ಯ ನಡೆಯುತ್ತಿದೆ.
ಅಂದರೆ ನಮ್ಮ ನಾನು ಬೆಳಿಗ್ಗೆ ಏಳೊತ್ತಿಗೆ ಫೋನ್ ಬಂತು, ಇದು ಮ- ಇದು ನಮ್ಮ ಲೈನ್ ಮೇಲೆ ದೊಡ್ಡ ಒಂದು ಮರ ಬಿದ್ದಿದೆ ಅಂತ. ಬಂದು ನೋಡೋತ್ತಿಗೆ ಜನರು ಅವರು ನೆರೆಕೆರೆಯವರು ಬಂದು ಆ, ಅದನ್ನು ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ರೋಡಿಗೆ ಸ್ವಲ್ಪ ಜ- ಬಿದ್ದಿದೆ, ಹಾಗೆ ಲೈನ್ ಮೇಲೆ ಸ್ವಲ್ಪ ಬಿದ್ದಿದೆ. ನಂತರ ಅದು ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ. ಮತ್ತು ಅದು ಬಾಕಿ ಲೈನ್ ಮೇಲೆ ಸ್ವಲ್ಪ ಸ್ವಲ್ಪ ನಷ್ಟ ಆಗಿದೆ. ಅದರ ಮೇಲೆ ಹೆಚ್ಚಿಗೆ ಹೇಳೋಕ್ಕೇನು ಕಾಣೋದಿಲ್ಲ.